Trivarna News ಗೆ ಸ್ವಾಗತ. ನಾನು ಬಿ ಎಂ ಹನೀಫ್. ಇದು ಹನಿ ಟ್ರ್ಯಾಕ್. ಪ್ರಚಲಿತ ವಿದ್ಯಮಾನಗಳ ಕುರಿತ ವಿಶೇಷ ವಿಶ್ಲೇಷಣೆಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ನಮ್ಮ ವಿಶ್ಲೇಷಣೆಯಲ್ಲಿ ನಾವು ಗಮನಿಸ್ತಾ ಇರುವಂತಹ ವಿಷಯ, ಅಮೆರಿಕದಲ್ಲಿ ಭಾರತೀಯರಿಗೆ ಏನಾದರೂ ತೊಂದರೆ ಆಗುತ್ತಾ? donald trump ಅವರು ನಲವತ್ತೇಳನೇ ಅಧ್ಯಕ್ಷರಾಗಿ ಅಮೆರಿಕದಲ್ಲಿ ಎರಡನೇ ಬಾರಿಗೆ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಅಧಿಕಾರ ವಹಿಸಿಕೊಂಡ ತಕ್ಷಣ ವಲಸಿಗರ ಮೇಲೆ ಕೆಂಗಣ್ಣು ಬೀರಿದ್ದಾರೆ. ಅವರು ಅಧಿಕಾರಕ್ಕೆ ಬಂದ ತಕ್ಷಣ ಹೊರಡಿಸಿದಂತಹ ಹಲವು ಆದೇಶಗಳಲ್ಲಿ ಬಹಳ ಮುಖ್ಯವಾಗಿರುವುದು ವಲಸಿಗರಿಗೆ ಸಂಬಂಧಿಸಿದ, ಅದರಲ್ಲೂ ಮುಖ್ಯವಾಗಿ ಅಕ್ರಮ ವಲಸಿಗರಿಗೆ ಸಂಬಂಧಿಸಿದಂತಹ ಆದೇಶ. ಅಕ್ರಮ ವಲಸಿಗರನ್ನು ಸಂಪೂರ್ಣವಾಗಿ ಅಮೆರಿಕದಿಂದ ಹೊರಹಾಕುವುದಾಗಿ ಘೋರ ಪ್ರತಿಜ್ಞೆಯನ್ನ ಟ್ರಂಪ್ ಅವರು ಮಾಡಿದ್ದಾರೆ. ಈ ಮಾತನ್ನ ಅವರು ತಮ್ಮ ಚುನಾವಣಾ ಭಾಷಣದಲ್ಲಿಯೂ ಕೂಡ ಪದೇ ಪದೇ ಹೇಳ್ತಾ ಇದ್ರು. ಅಧಿಕಾರ ವಹಿಸಿಕೊಂಡ ತಕ್ಷಣ ಇದಕ್ಕೆ ಸಂಬಂಧಿಸಿದ ಆದೇಶಗಳು ಹೊರಬಿದ್ದಿವೆ. ಅಮೆರಿಕದಲ್ಲಿ ಒಂದು ಕಾಯ್ದೆ ಇದೆ, ಬರ್ತ್ ರೈಟ್ ಸಿಟಿಜನ್ಶಿಪ್ ಅಂತ. ಯಾವುದೇ ದೇಶದಿಂದ, ಅದು ಭಾರತ ಇರಬಹುದು ಅಥವಾ ಇನ್ಯಾವುದೇ ದೇಶ ಇರಬಹುದು, ಅಲ್ಲಿಂದ ಅಮೆರಿಕಕ್ಕೆ ಅಕ್ರಮವಾಗಿ ವಲಸೆ ಬಂದಿರುವಂತಹ ತಂದೆ ತಾಯಿಗಳು ಅಲ್ಲಿ ಒಂದೋ ಯಾವುದೇ ದಾಖಲೆ ಇಲ್ಲದೆ ಅಕ್ರಮವಾಗಿ ವಾಸಿಸುವುದು ಅಥವಾ ಟೆಂಪರರಿ ವೀಸಾದ ಮೇಲೆ ವಾಸಿಸುವುದು, ಈ ತರ ನಡೆದುಕೊಂಡು ಬರ್ತಾ ಇದೆ. ಈ ರೀತಿ ಟೆಂಪರರಿ ಆಗಿ ವೀಸಾ ಪಡೆದು ವಾಸಿಸುವವರು ಮತ್ತು ಅಕ್ರಮವಾಗಿ ನೆಲೆಸಿರುವಂತಹ ಪೇರೆಂಟ್ಸ್, ತಂದೆ ತಾಯಿಗಳು, ಅಲ್ಲಿ ಅವರಿಗೆ ಮಕ್ಕಳು ಹುಟ್ಟಿದ್ರೆ ಆ ಮಕ್ಕಳು ಆಟೋಮೆಟಿಕ್ ಆಗಿ ಅಲ್ಲಿಯ ಸಿಟಿಜನ್ಶಿಪ್ಗೆ ಬಾಧ್ಯರಾಗ್ತಾರೆ ಮತ್ತು ಅವರಿಗೆ ಆಟೋಮೆಟಿಕ್ ಆಗಿ ಬರ್ತ್ ರೈಟ್ ಅಂದ್ರೆ ಅವರು ಹುಟ್ಟಿದ ಒಂದು ಹಕ್ಕಿನ ಮೇಲೆ ಅವರಿಗೆ ಸಿಟಿಜನ್ಶಿಪ್ ಸಿಗ್ತದೆ. ಈ ಕಾಯ್ದೆ ಎರಡು ಸಾವಿರದ ಇಪ್ಪತ್ತ ಮೂರರಿಂದ ಅನೂಚೂನವಾಗಿ ನಡೆದುಕೊಂಡು ಬಂದಿದೆ. ಇನ್ನು ಮುಂದೆ ಈ ಕಾಯ್ದೆ ಅಸ್ತಿತ್ವದಲ್ಲಿ ಇರುವುದಿಲ್ಲ. ಇದು ಟ್ರಂಪ್ ನೀಡಿರುವಂತಹ ಮೊದಲನೇ ಆದೇಶ. ಸಾಮಾನ್ಯವಾಗಿ ವಲಸೆ ಹೋಗುವುದು ಒಂದು ದೇಶದಿಂದ ಇನ್ನೊಂದಕ್ಕೆ ಇದೇನು ಹೊಸತಲ್ಲ. ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲಿ ನಾವು ಈ ರೀತಿಯ ಒಂದು ವಲಸೆಯನ್ನು ಕಾಣ್ತಾ ಇದ್ದೇವೆ. ಈ ವಲಸೆಗೆ ಅತಿಕ್ರಮ ಅಧಿಕೃತವಾದಂತಹ ಮಾನ್ಯತೆಯನ್ನು ಕೊಡುವಂತಹ ದೇಶಗಳು ಕೂಡ ಇದೆ. ಅದಕ್ಕೆ ಬೇಕಾಗಿರುವಂತಹ ಒಂದು ಟೆಂಪರರಿ ಅರೇಂಜ್ಮೆಂಟ್ಗಳನ್ನ ಟೆಂಪರರಿ ವೀಸಾ ಮಾದರಿಯಲ್ಲಿ ಅವರು ಮಾಡ್ಕೊಂಡಿರ್ತಾರೆ. ಪ್ರಪಂಚದಾದ್ಯಂತ ಸುಮಾರು ಇಪ್ಪತ್ತ ನಾಲ್ಕು ಪಾಯಿಂಟ್ ನಲವತ್ತು ಕೋಟಿ ಜನರು ವಲಸಿಗರಾಗಿ ಬೇರೆ ಬೇರೆ ದೇಶಗಳಲ್ಲಿ ವಾಸಿಸ್ತಾ ಇದ್ದಾರೆ. ಈ ವಲಸಿಗರ ಪ್ರಪಂಚದ ಒಟ್ಟು ವಲಸಿಗರ ಪೈಕಿ ಶೇಕಡ ಹತ್ತೊಂಬತ್ತರಷ್ಟು ವಲಸಿಗರು america ದೇಶ ಒಂದರಲ್ಲೇ ನೆಲೆಸ್ತಾ ಇದ್ದಾರೆ. ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಅಂಕಿಅಂಶ ಪ್ರಕಾರ ಅಮೆರಿಕದಲ್ಲಿ ಸುಮಾರು ಐದು ಪಾಯಿಂಟ್ ಐದು ಕೋಟಿ ಮಂದಿ ವಲಸಿಗರಿದ್ದಾರೆ. ಅದರಲ್ಲೂ ಅಮೆರಿಕದಲ್ಲಿರುವಂತಹ ಮಕ್ಕಳ ಒಟ್ಟು ಜನಸಂಖ್ಯೆಯನ್ನು ತೆಗೆದುಕೊಂಡ್ರೆ ಆ ಮಕ್ಕಳಲ್ಲಿ ಶೇಕಡ ಇಪ್ಪತ್ತೆಂಟರಷ್ಟು ಮಕ್ಕಳು ವಲಸಿಗರ ಮಕ್ಕಳೇ ಆಗಿದ್ದಾರೆ. ಇಲ್ಲೇ ನಮಗೆ ಭಾರತೀಯರಿಗೆ ಈ ಕಾನೂನಿನಿಂದ ಏನಾದರೂ ತೊಂದರೆ ಆಗ್ತಾ ಇದೆಯಾ, ಭಾರತೀಯರಿಗೆ ಇರುವಂತಹ ಅನುಕೂಲಗಳೇನಾದರೂ ಇದೆಯಾ ಅನ್ನುವಂಥದ್ದು ಗಮನಕ್ಕೆ ಬರುವುದು. ಅಮೆರಿಕದಲ್ಲಿ ಸುಮಾರು ಐವತ್ತ ಒಂದು ಲಕ್ಷಕ್ಕೂ ಹೆಚ್ಚು ಜನ ಭಾರತೀಯರು ವಾಸವಾಗಿದ್ದಾರೆ. ಅಂದ್ರೆ ಭಾರತೀಯರು, ಭಾರತೀಯ ಅಮೆರಿಕನ್ ಪ್ರಜೆಗಳು, ಇವರಿಗೆಲ್ಲರಿಗೂ ಕೂಡ ಅಧಿಕೃತ ವೀಸಾ ಇದೆ. ಅಲ್ಲಿ ಬಹಳಷ್ಟು ವರ್ಷಗಳಿಂದ ವಾಸಿಸ್ತಾ ಇದ್ದಾರೆ. ಇವರು ಕಾನೂನುಬದ್ಧವಾಗಿ ಅಲ್ಲಿ ವಾಸಿಸ್ತಾ ಇರೋದ್ರಿಂದ Donald Trump ತಂದಿರುವಂತಹ ಈ ಹೊಸ ಕಾಯ್ದೆನಲ್ಲಿ ಆ ಭಾರತೀಯರಿಗೆ ಯಾವುದೇ ತೊಂದರೆ ಇಲ್ಲ. ಆದರೆ ಅಮೆರಿಕದಲ್ಲಿ ಇವತ್ತು ನೆಲೆಸಿರುವಂತಹ ಸುಮಾರು ಏಳು ಪಾಯಿಂಟ್ ಇಪ್ಪತ್ತೈದು ಲಕ್ಷ ಮಂದಿ ಅಕ್ರಮ ವಲಸಿಗ ಭಾರತೀಯರಿಗೆ ಈಗ ಕಂಟಕ ಶುರುವಾಗಿದೆ. ಏಳು ಕಾಲು ಲಕ್ಷ ಅಂದ್ರೆ ಬಹಳ ದೊಡ್ಡ ಸಂಖ್ಯೆನೇ ಅದು. ಇವರೆಲ್ಲರೂ ಬಹಳ ಮುಖ್ಯವಾಗಿ ಕೆನಡಾ ಮತ್ತು ಮೆಕ್ಸಿಕೋ ಗಡಿಯಿಂದ ಅಮೆರಿಕದ ಒಳಗೆ ನುಸುಳಿದವರು. ಹಾಗೆ ನುಸುಳೋದಕ್ಕೆ ಒಂದು ಅಮೆರಿಕದ ಕಾನೂನು ಕೂಡ ಒಂದು ಸಹಾಯ ಮಾಡ್ತದೆ ಅನ್ನೋದು ಬೇರೆ ಮಾತು, ಅದರ ಬಗ್ಗೆ ನಾನು ವಿವರಿಸ್ತೇನೆ ನಿಮಗೆ. ಈ ರೀತಿ ಅಕ್ರಮವಾಗಿ ಅಮೆರಿಕದ ಗಡಿಯೊಳಗೆ ಬಂದು ಅಲ್ಲಿ ಏನೇನೋ ಕೆಲಸಗಳನ್ನು ಮಾಡ್ಕೊಳ್ತಾ ಇರುವಂತಹ ಭಾರತೀಯರು ಈಗ ಅಲ್ಲಿಂದ ಗಡಿ ಪಾರಾಗುವಂತಹ ಭೀತಿಯನ್ನ ಎದುರಿಸ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ ನಾಲ್ಕರ ಆರ್ಥಿಕ ವರ್ಷದಲ್ಲಿ ಸುಮಾರು ತೊಂಬತ್ತು ಸಾವಿರದ ನಾಲ್ನೂರ ಹದಿನೈದು ಮಂದಿ ಭಾರತೀಯರನ್ನ ಅರೆಸ್ಟ್ ಮಾಡಲಾಗಿತ್ತು. ಅಕ್ರಮ ವಲಸಿಗರು ಅನ್ನುವ ಕಾರಣಕ್ಕಾಗಿ ಅರೆಸ್ಟ್ ಮಾಡಿ ಅವರ ಗಡಿಯಿಂದ ನುಸುಳುವಾಗ ಅರೆಸ್ಟ್ ಮಾಡಿ ಅವರನ್ನ ಜೈಲಿಗೆ ಕಳಿಸಿ ಆಮೇಲೆ ಅವರು ಕಾನೂನುಬದ್ಧ ಹೋರಾಟವನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಡಲಾಗಿತ್ತು. ಇದು ಅಮೆರಿಕದ ಒಂದು ವಿಶೇಷ ಇದುವರೆಗೆ ಇದ್ದದ್ದು. ಎರಡ್ ಸಾವಿರದ ಇಪ್ಪತ್ತ ಮೂರರ ಜನವರಿನಲ್ಲಿ ಈ ಪದ್ಧತಿ ಜಾರಿಗೆ ಬಂತು. ಈ ಪದ್ಧತಿ ಅಥವಾ ಯೋಜನೆಯ ಹೆಸರು ಸಿ ಬಿ ಪಿ ಒನ್ ಅಂತ. ಈ ಸಿ ಬಿ ಪಿ ಒನ್ ಅಂತ ಒಂದು ಆ್ಯಪ್ ಇದೆ. ಈ ಆ್ಯಪ್ನ ಮೂಲಕ ಅರ್ಜಿ ಹಾಕಿ ಯಾವುದೇ ದೇಶದ ವಲಸಿಗರು ಅಮೆರಿಕಕ್ಕೆ ಪ್ರವೇಶವನ್ನು ಪಡೆಯಬಹುದು. ಅಲ್ಲಿ ಅವರನ್ನು ಅಧಿಕೃತವಾಗಿ ಒಳಗೆ ತೆಗೆದುಕೊಂಡ ಬಳಿಕ ಅವರನ್ನು ಬಂಧಿಸಿ ಅವರನ್ನು ಬಿಡುಗಡೆ ಮಾಡಲಾಗ್ತದೆ, ಅವರ ಮೇಲೆ ಕೇಸ್ ಹಾಕಲಾಗ್ತದೆ, ಅವರು ಕಾನೂನು ಪ್ರಕ್ರಿಯೆಯಲ್ಲಿ ತೊಡಗಿಕೊಳ್ಳಬಹುದು. ಈಗ ಈ ಸಿ ಬಿ ಪಿ ಒನ್ ಅನ್ನುವಂತಹ ಆ್ಯಪ್ ಅನ್ನೇ ರದ್ದು ಮಾಡಲಾಗಿದೆ. donald trump ಅವರು ಈ ಆ್ಯಪ್ ಅನ್ನು ರದ್ದು ಮಾಡಿ ಇನ್ನು ಮುಂದೆ ಸಿ ಬಿ ಪಿ ಒನ್ ಬಳಕೆಯಲ್ಲಿಲ್ಲ, ಯಾರೂ ಇದರ ಮೂಲಕ ಅರ್ಜಿ ಹಾಕಿ ಅಮೆರಿಕಕ್ಕೆ ಬರುವ ಹಾಗಿಲ್ಲ ಎನ್ನುವ ಸ್ಪಷ್ಟ ಆದೇಶವನ್ನು ನೀಡಿದ್ದಾರೆ. ಈ ಸಿ ಬಿ ಪಿ ಒನ್ ಆ್ಯಪ್ನ ಮೂಲಕ ಪ್ರತಿದಿನ ಸುಮಾರು ಮೂರು ಸಾವಿರದ ನಾಲ್ನೂರು ಜನರಿಗೆ ಅವಕಾಶವನ್ನು ಅರ್ಜಿ ಸಲ್ಲಿಸೋದಕ್ಕೆ ನೀಡಲಾಗ್ತಾ ಇತ್ತು. ಸುಮಾರು ಪ್ರತಿ ತಿಂಗಳು ಸುಮಾರು ನಲವತ್ತ ಮೂರು ಸಾವಿರ ವಲಸಿಗರು ಈ ಆ್ಯಪ್ನ ಮೂಲಕ ಪ್ರವೇಶವನ್ನು ಅಮೆರಿಕಕ್ಕೆ ಪಡೀತಾ ಇದ್ರು. ನಾನು ಈಗಾಗಲೇ ತಿಳಿಸಿದ ಹಾಗೆ ಎರಡ್ ಸಾವಿರದ ಇಪ್ಪತ್ತ ಮೂರರ ಜನವರಿಯಿಂದ ಜಾರಿಗೆ ಬಂದಂತಹ ಈ ಆ್ಯಪ್ನ ಮೂಲಕ ಈಗಾಗಲೇ ಸುಮಾರು ಒಂಬತ್ತು ಲಕ್ಷ ಜನ ಅಮೆರಿಕಕ್ಕೆ ಪ್ರವೇಶವನ್ನು ಪಡೆದುಕೊಂಡಿದ್ದಾರೆ ಮತ್ತು ಅಲ್ಲಿ ಕಾನೂನು ಹೋರಾಟದಲ್ಲಿ, ನಾಗರಿಕತ್ವಕ್ಕೆ ಸಂಬಂಧಿಸಿದ ಸಿಟಿಜನ್ಶಿಪ್ಗೆ ಸಂಬಂಧಿಸಿದಂತಹ ಕಾನೂನು ಹೋರಾಟದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಸಿ ಬಿ ಪಿ ಒನ್ ಆ್ಯಪ್ ಅನ್ನ ರದ್ದುಗೊಳಿಸಿದ ಬಳಿಕ america ಮತ್ತು ಮೆಕ್ಸಿಕೋದ ಆ ಗೇಟನ್ನ ಬಂದ್ ಮಾಡಲಾಗಿದೆ. ಎಲ್ ಪಾಸೋ ಎನ್ನುವಂತಹ ಪೋರ್ಟ್ ಮೂಲಕ ಏನು ಬರ್ತಾ ಇದ್ರು ವಲಸಿಗರು, ಆ ಪೋರ್ಟ್ ಅನ್ನು ಕೂಡ ಅಲ್ಲಿ ಗೇಟ್ ಬಂದ್ ಮಾಡಲಾಗಿದೆ. ಅದೇ ರೀತಿ america ಮತ್ತು ಮೆಕ್ಸಿಕೋದ ಗಡಿಯಲ್ಲಿ ಎಮರ್ಜೆನ್ಸಿ ತುರ್ತು ಪರಿಸ್ಥಿತಿಯನ್ನು ಘೋಷಿಸಲಾಗಿದೆ. ಮಾತ್ರವಲ್ಲ, ಮೆಕ್ಸಿಕೋ ಗಡಿಯಲ್ಲಿ ಬೃಹತ್ ಗೋಡೆಯನ್ನು ಕಟ್ಟುವಂತಹ ಕೆಲಸ ಅದು ಬಹಳ ವರ್ಷದ ಹಿಂದಿನಿಂದ ನಡೀತಾ ಇತ್ತು. ಅದು ಅದಕ್ಕೆ ಹಣ ಸಹಾಯವನ್ನು america ಸರ್ಕಾರ ನಿಲ್ಲಿಸಿತ್ತು ಮತ್ತು ಆ ಕೆಲಸ ಕೂಡ ನಿಂತಿತ್ತು. ಈಗ ಮತ್ತೆ ಆ ಗೋಡೆಯನ್ನು ಕಟ್ಟಿ ಪೂರ್ತಿಯಾಗಿ ಬ್ಲಾಕ್ ಮಾಡುವಂತಹ ಕೆಲಸ ನಡೀತಾ ಇದೆ ಮತ್ತು ಆ ಗಡಿನಲ್ಲಿ ಮಿಲಿಟರಿಯವರನ್ನು ಕಾವಲು ಹಾಕಲು ಕೂಡ donald trump ನಿರ್ಧಾರ ಕೈಗೊಂಡಿದ್ದಾರೆ. ಇದೀಗ ಭಾರತೀಯರು ಏನು ಮಾಡ್ತಾರೆ ಅನ್ನೋದನ್ನು ನೋಡಬೇಕು. ಭಾರತ ಮತ್ತು ಅಮೆರಿಕದ ನಡುವೆ ಒಳ್ಳೆಯ ಬಾಂಧವ್ಯ ಇದೆ. ಪ್ರಧಾನಮಂತ್ರಿ ನರೇಂದ್ರ modi ಈ ಹಿಂದೆ donald trump ಅವರು ಮೊದಲ ಬಾರಿಗೆ ಅಧ್ಯಕ್ಷರಾಗಿದ್ದಾಗ ಬಹಳ ಒಳ್ಳೆಯ ಸ್ನೇಹಿತರಾಗಿದ್ದರು ನರೇಂದ್ರ modi ಅವರಿಗೆ. ನರೇಂದ್ರ modi america ಭೇಟಿ ಬಹಳಷ್ಟು ಸಕ್ಸಸ್ಫುಲ್ ಆಗಿ ಕೂಡ ನಡೀತಾ ಇತ್ತು. ಮತ್ತು donald trump ಅವರ ಅಮೆರಿಕದ ಇಲೆಕ್ಷನ್ನಲ್ಲಿ, ಮೊದಲ ಬಾರಿಯ ಇಲೆಕ್ಷನ್ನಲ್ಲಿ ನರೇಂದ್ರ modi ಬಹಿರಂಗವಾಗಿ ಟ್ರಂಪ್ ಅವರನ್ನು ಬೆಂಬಲಿಸಿ ಅಂತ ಅಲ್ಲಿಯ ಭಾರತೀಯ ಅಮೆರಿಕನ್ನರಿಗೆ ಕರೆ ಕೊಡುವುದರ ಮೂಲಕ ಒಂದು ವಿವಾದವನ್ನು ಕೂಡ ಸೃಷ್ಟಿಸಿದ್ರು ಮತ್ತು ಅದು ಬಹಳ ದೊಡ್ಡ ಸುದ್ದಿ ಕೂಡ ಆಗಿತ್ತು. ಆದರೆ ಈಗ ಎರಡನೇ ಬಾರಿಗೆ donald trump ಅವರು ಏನು ನಿನ್ನೆ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ ಭಾನುವಾರ, ಆ ಸಮಾರಂಭಕ್ಕೆ ನರೇಂದ್ರ modi ಆಹ್ವಾನ ಇರಲಿಲ್ಲ. ನರೇಂದ್ರ modi ಬದಲಾಗಿ ಭಾರತದ ವಿದೇಶ ಮಂತ್ರಿ ಆ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ ಜೈಶಂಕರ್ ಅವರು. ಜೈಶಂಕರ್ ಅವರು ನರೇಂದ್ರ modi ಅವರ ಒಂದು ಪತ್ರವನ್ನು ಕೂಡ ತೆಗೆದುಕೊಂಡು ಹೋಗಿ donald trump ಅವರಿಗೆ ಕೊಟ್ಟಿದ್ದಾರೆ. ಆ ಪತ್ರದಲ್ಲಿ ಏನಿದೆ ಅನ್ನೋದು ನಮಗೆ ಗೊತ್ತಿಲ್ಲ. ಆ ಪತ್ರವನ್ನ ಟ್ರಂಪ್ ಅವರು ಯಾವಾಗ ಓದ್ತಾರೆ ಅನ್ನೋದು ಕೂಡ ಗೊತ್ತಿಲ್ಲ. ಆದರೆ ಈಗ ಈ ಏಳು ಕಾಲು ಲಕ್ಷ ಜನ ಏನು ಭಾರತೀಯರು ಅಲ್ಲಿ ಅತಂತ್ರ ಸ್ಥಿತಿಗೆ ಒಳಗಾಗ್ತಾರೆ, ಅವರನ್ನ ಕಿಕ್ಔಟ್ ಮಾಡುವಂತಹ ಪ್ರಕ್ರಿಯೆ ಇನ್ನೇನು ಒಂದು ತಿಂಗಳಲ್ಲಿ ಆರಂಭವಾಗ್ತದೆ. ಆ ಸಂದರ್ಭದಲ್ಲಿ ಭಾರತ ಸರ್ಕಾರ ಈ ಸಮಸ್ಯೆಯನ್ನು ಎದುರಿಸಲಿಕ್ಕೆ ಏನಾದರೂ ಮಾಡ್ತದ? ನರೇಂದ್ರ modi donald trump ಅವರ ಜೊತೆಗೆ ತಮಗೆ ಇರುವಂತಹ ಸಖ್ಯದಿಂದ ಭಾರತೀಯರನ್ನ ಈ ಕಿಕ್ಔಟ್ನಿಂದ ಬಚಾವ್ ಮಾಡೋದಕ್ಕೆ ಯತ್ನಿಸ್ತಾರೆ ಎನ್ನುವುದನ್ನ ನಾವು ಕಾದು ನೋಡಬೇಕಾಗಿದೆ. ಇದು ಇವತ್ತಿನ ಹನಿ ಟ್ರ್ಯಾಕ್. ಮುಂದಿನ ಹನಿ ಟ್ರ್ಯಾಕ್ಗೆ ಇನ್ನೊಂದು ವಿಷಯದ ಜೊತೆಗೆ ನಾನು ಬರ್ತೇನೆ. ಅಲ್ಲಿವರೆಗೆ ನೋಡ್ತಾ ಇರಿ Trivarna News ಅನ್ನು. ನೀವು ಸದಾ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಬೆಂಬಲಿಸಿ.